ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vijay Narayana Jai Ganesha. ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ತರಕಾರಿಯನ್ನು ಬಳಸದೆ ಬಹಳ ರುಚಿಕರವಾಗಿ ನಾವು ಕರ್ನಾಟಕದ ಸ್ಪೆಷಲ್ ಆದ ಒಂದು ತಿಂಡಿಯನ್ನು ಮಾಡಬಹುದು. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಹಾಗಿದ್ಮೇಲೆ ಯಾಕೆ ತಡ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸಂಪೂರ್ಣವಾಗಿ ನೀವು ನೋಡಿ, ಮಾಡಿ, ತಿನ್ನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ ನೋಡಿ, ನಾನು ಇಲ್ಲಿ ಒಂದು ಪಾವಲ್ಲಿ ತೋರಿಸ್ತಾ ಇದ್ದೀನಲ್ಲ, ಪಾವಿನಲ್ಲಿ ಒಂದು ಪಾವು ತೊಗರಿಬೇಳೆ, ಸ್ವಲ್ಪ ಒಂದು ಅರ್ಧ ಪಾವಿನಷ್ಟು ಕಡಲೆಕಾಯಿ ಬೀಜ, ಒಂದು ಮೂರು ಹುಳಿ ಟೊಮೆಟೊ. ಈಗ ಈ ತೊಗರಿಬೇಳೆನ ತೊಳೆದು ನಾನು ಇಟ್ಕೊಂಡಿದ್ದೀನಿ. ಹಾಗೆ ಕಡಲೆಕಾಯಿ ಬೀಜನ ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೆ, ಮತ್ತು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇದಿಷ್ಟನ್ನು ತಗೊಂಡು ನಾನು ತರಕಾರಿಯನ್ನು ಬಳಸದೆ ಕರ್ನಾಟಕ ಸ್ಪೆಷಲ್ ಅವಲಕ್ಕಿ ಬಿಸಿಬೇಳೆಭಾತನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಕಡಲೆಕಾಯಿ ಬೀಜ, ತೊಗರಿಬೇಳೆ, ಟೊಮೆಟೊ ಇದಿಷ್ಟನ್ನು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ಇದನ್ನು ಈಗ ನಾನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಯಾವ ಪಾತ್ರೆಯಲ್ಲಿ ಬಿಸಿಬೇಳೆಭಾತ್ ಮಾಡ್ತೀನಿ ಆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನಾನು ತೋರಿಸಿದ್ನಲ್ಲ ಅದೇ ಗ್ಲಾಸ್, ಅಂದರೆ ನಾನು ಅವಾಗ ಪಾವು ತೋರಿಸಿದ್ನಲ್ಲ ಆ ಗ್ಲಾಸು ಈ ಪಾವು ಎರಡು ಒಂದೇ ಅಳತೆ. ಈ ಗ್ಲಾಸ್ನಲ್ಲಿ ಮೂರು ಪಾವು ನಾನು ಅವಲಕ್ಕಿ, ಗಟ್ಟಿ ಅವಲಕ್ಕಿಯನ್ನು ತಗೊಂಡು ಚೆನ್ನಾಗಿ ತೊಳೆದು ನೀರು ಸೋರಾಕಿ ಇಟ್ಕೊಂಡಿದ್ದೀನಿ. ನೆನೆಸೋ ಅವಶ್ಯಕತೆ ಇಲ್ಲ, ನೀರನ್ನು ಸಂಪೂರ್ಣ ಸೋರ ಹಾಕಬೇಕು. ಮೂರು ಗ್ಲಾಸ್ ತೊಗೊಂಡಿರೋದು, ಒಂದು ಗ್ಲಾಸು ತೊಗರಿ ಬೇಳೆಗೆ ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ಅದನ್ನು ಮೂರು ವಿಷಲು ಈ ಬೇಳೆಯನ್ನೆಲ್ಲ ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ತರಕಾರಿ ಬೇಡವೇ ಬೇಡ, ನಾವು ಮಾಡ್ಕೊಳ್ಳೋ ಪುಡಿ ಒಂದು ಚೆನ್ನಾಗಿತ್ತು ಅಂತಂದರೆ ಅಚ್ಚುಕಟ್ಟಾಗಿ ನಾವು ಅವಲಕ್ಕಿ ಬಿಸಿಬೇಳೆಭಾತನ್ನು ಮಾಡ್ಕೋಬಹುದು. ಸ್ನೇಹಿತರೆ, ಒಂದು ಗ್ಲಾಸ್ಗೆ ಮೂರು ಗ್ಲಾಸ್ ಹಂಗೆ ನೀರಿಗೆ ನಾನು ಮೂರು ಗ್ಲಾಸ್ ಅವಲಕ್ಕಿಗೆ ಒಂಬತ್ತು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಒನ್ ಟು ತ್ರೀ ಹಾಕ್ಕೋಬೇಕು, ಇಲ್ಲಾಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ಅವಲಕ್ಕಿ ಬೇಯ್ತಾ ಬೇಯ್ತಾ ಹರಳಕ್ಕೆ ಶುರು ಆಗಿಬಿಡುತ್ತೆ. ಈಗ ನಾನೇನು ಮಾಡ್ತಿದ್ದೀನಿ, ಕರಿಬೇವನ್ನು ಸಹ ಹಾಕ್ಕೊತಾ ಇದ್ದೀನಿ. ಈಗ ಒಟ್ಟಿಗೆ ಬೇಯೋಕೆ ಇಡ್ತೀನಿ. ನೆನಪಿರಲಿ, ನಾನಿಲ್ಲಿ ಮತ್ತೇನು ತರಕಾರಿಯನ್ನು ಬಳಸ್ತಾ ಇಲ್ಲ. ಕಡಲೆಕಾಯಿ ಬೀಜ ಮತ್ತು ಟೊಮೆಟೊ ಎರಡು ಮಾತ್ರ. ಸ್ನೇಹಿತರೆ ನೋಡಿ, ಈಗ ಕುದಿ ಬರ್ತಾ ಇದೆ. ಈಗ ನಾವು ಅವಲಕ್ಕಿಯನ್ನು ಹಾಕೋಣ. ನೋಡಿ ಸ್ನೇಹಿತರೆ, ತೊಳೆದು ನೀರು ಸೋರು ಹಾಕಿಟ್ಕೊಂಡಿದ್ದೆ. ಅವಲಕ್ಕಿಯನ್ನು ತೊಳೆದೇ ಹಾಕಬೇಡಿ, ತುಂಬ ಕೊಳೆ ಇರುತ್ತೆ. ಈಗ ಇದಕ್ಕೆ ನಾನು ಅವಲಕ್ಕಿಯನ್ನು ಹಾಕ್ತೀನಿ. ಸುಲಭವಾಗಿ ಬೇಗ ಬೇಗನೆ ಮಾಡ್ಕೊಂಬಿಡ್ಬೋದು, ಬಲು ಬೇಗ ಮಾಡ್ಕೊಂಬಿಡ್ಬೋದು, ರುಚಿಕರವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಸ್ನೇಹಿತರೆ, ಅವಲಕ್ಕಿಯನ್ನು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ.
ಕಲ್ಲುಪ್ಪನ್ನು ಹಾಕಿದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡೋಣ. ಇಲ್ಲಿ ಅಡಿಗೆ ಅರಿಶಿಣ ಹಾಕಿದ್ದೀನಿ, ಅದು ವಿಡಿಯೋ ಎಲ್ಲೋ ಸ್ಕಿಪ್ ಆಗಿದೆ, ದಯಮಾಡಿ ಕ್ಷಮಿಸಿ. ಇಲ್ಲ ಅಂದರೆ ಈ ಬಣ್ಣ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಿಮಗೂ ಗೊತ್ತೇ ಇರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಮತ್ತೊಮ್ಮೆ ಕುದಿಯೋಕೆ ಬಿಡೋಣ. ಸ್ನೇಹಿತರೆ ನೋಡಿ, ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಹುಣಸೆ ಹುಳಿಯನ್ನು ನಿಮ್ಮ ಮನೆಯ ಅನುಸಾರಕ್ಕೆ ಹುಳಿಗೆ ಹುಣಸೆ ಹಣ್ಣು ಹಾಕ್ಕೊಳ್ಳಿ. ಹಾಗೆ ಬೆಲ್ಲ ಮಸ್ಟ್ ಆ್ಯಂಡ್ should ಬೇಕೇ ಬೇಕು ಬಿಸಿಬೇಳೆಬಾತ್ಗೆ. ಇದು ಬಿಸಿಬೇಳೆಬಾತ್ ಪುಡಿ. ಈ ಪುಡಿ ಒಂದು ನಾವು ಮಾಡ್ಕೊಳ್ಳೋ ವಿಧಾನದಲ್ಲಿ ತುಂಬ ಚೆನ್ನಾಗಿತ್ತು ಅಂತಂದರೆ ನಿಮಗೆ ಬಿಸಿಬೇಳೆಬಾತ್ಗೆ ತರಕಾರಿನೇ ಬೇಡ, ತುಂಬ ಚೆನ್ನಾಗಿರುತ್ತೆ. ನಾನು ವಿಡಿಯೋವನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ ಬಿಸಿಬೇಳೆಬಾತ್ ಪಾಳು ಮಾಡೋ ಪುಡಿಯನ್ನು, ನೀವು ನೋಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತರಕಾರಿ ಇಲ್ಲದೆ ಹೋದರೆ ಚಿಂತೆನೇ ಮಾಡಬೇಡಿ, ಅವಲಕ್ಕಿಯಲ್ಲಾದರೂ ಮಾಡ್ಕೊಳ್ಳಿ, ಅಕ್ಕಿಯಲ್ಲಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಈಗ ನಾನು ಅವಲಕ್ಕಿ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಬಲು ಬೇಗ ಬೆಂದ್ಕೊಂಡ್ಬಿಡುತ್ತೆ ಇದು ರೀ. ಆಮೇಲೆ ಚೆನ್ನಾಗಿ ಒದಗುತ್ತೆ, ಹರಳುತ್ತಾ ಹರಳುತ್ತಾ ಗಟ್ಟಿ ಆಗ್ತಾ ಬರುತ್ತೆ. ನಿಮಗೆ ನೋಡೋಕೆ ಇಷ್ಟು ತೆಳ್ಳೆ ಕಾಣುತ್ತೆ, ಇನ್ನೂ ಗಟ್ಟಿ ಆಗ್ತಾ ಬರುತ್ತೆ. ಈಗ ಕೊಬ್ಬರಿ ನಾನು ತುರಿದಿಟ್ಕೊಂಡಿದ್ನಲ್ಲ ಕೊಬ್ಬರಿ, ಅದನ್ನು ಹಾಕ್ತಾ ಇದ್ದೀನಿ. ನಾನು ಸಣ್ಣದೊಂದು ಗಿಟ್ಕೆಯನ್ನು ತುರಿದಿಟ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಸ್ನೇಹಿತರೆ, ಈಗ ನಾನು ರುಚಿಗೆ ತಕ್ಕಷ್ಟು ಹುಣಸೆ ಹುಳಿಯನ್ನು ಬಿಡ್ತಾ ಇದ್ದೀನಿ. ಹುಳಿ, ಉಪ್ಪು, ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಈಗ ನೋಡಿ, ಹುಣಸೆ ಹುಳಿ ನಾನು ಇದಿಟ್ಕೊಂಡಿದ್ದೆ ಹಿಂಡಿ, ಆ ರಸವನ್ನು ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿ ಬಿಟ್ಟಾದಮೇಲೆ ಈಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡಿದ್ದೀನಿ, ಇಲ್ಲಾಂದರೆ ಗಂಟು ಗಂಟು ಬಂದ್ಬಿಡುತ್ತೆ ಅಂತ. ಅದ್ರ ಬಣ್ಣ ನೋಡಿ ತುಂಬ ಚೆನ್ನಾಗಿದೆ. ಈ ಹಿಂದೆ ಖಾರದ ಪುಡಿ ಮಾಡೋದನ್ನು, ಬಿಸಿಬೇಳೆಬಾತ್ ಖಾರದ ಪುಡಿ ಮಾಡೋದನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಕೊಂಡು ಮಾಡ್ಕೊಳ್ಳಿ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ, ಅಂಗಡಿಯಿಂದ ತರಕ್ಕೆ ಹೋಗಬೇಡಿ, ತುಂಬ ರುಚಿಕರವಾಗಿ ಬರುತ್ತೆ, ಸುಲಭವಾಗಿಯೂ ಇರುತ್ತೆ. ಬಿಸಿಬೇಳೆಬಾತ್ ಮಾಡೋದೇನು ಕಷ್ಟ ಅಲ್ಲ. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಇದು ನಿಮ್ಮ ಮನೆಯ ಅನುಗುಣಕ್ಕೆ, ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಬೆಲ್ಲ ಹಾಕಿದಷ್ಟು ಬಿಸಿಬೇಳೆಬಾತು, ಪುಳಿಯೋಗರೆ ಎಲ್ಲ ರುಚಿ ಜಾಸ್ತಿ. ಈಗ ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಒಂದು ಕುದಿ ಬರಲಿ, ನಂತರ ತುಪ್ಪದಲ್ಲಿ ಗಮ್ಮತ್ತಾದ ಒಗ್ಗರಣೆಯನ್ನು ಕೊಟ್ಬಿಟ್ರೆ ರುಚಿಕರವಾದ ಕರ್ನಾಟಕ ಸ್ಪೆಷಲ್, ಅದು ತರಕಾರಿ ಇಲ್ಲದೇನೆ ತುಂಬ ಚೆನ್ನಾಗಿ ಅವಲಕ್ಕಿ ಬಿಸಿಬೇಳೆಬಾತ್ ಮಾಡೋದನ್ನು ತೋರಿಸಿದ್ದೀನಿ. ನೀವು ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸ್ನೇಹಿತರೆ ನೋಡಿ, ಕುದಿ ಬಂತು. ಈಗ ಕುದೀತಾ ಇದೆ, ಕುದೀತಾ ಕುದೀತಾ ಇದನ್ನು ಗಟ್ಟಿ ಆಗ್ತಾ ಬರುತ್ತೆ. ಈಗ ಒಂದು ಗಮ್ಮತ್ತಾದ ಒಗ್ಗರಣೆಯನ್ನು ಕೊಟ್ಬಿಡೋಣ. ನೋಡಿ, ಒಗ್ಗರಣೆ ಪ್ಯಾನಿಗೆ ಒಂದು ನಾಲ್ಕು ಸ್ಪೂನು ದೇಸಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಬಿಸಿ ಆಗಲಿ. ನೋಡಿ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಇಂಗಿನ ಪುಡಿ ಇಷ್ಟೇ ಈಗ ಒಗ್ಗರಣೆಗೆ ಹಾಕೋದು.
ಸ್ನೇಹಿತರೆ ನೋಡಿ, ಗಮ್ಮತ್ತಾದ ತುಪ್ಪದ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಈ ರುಚಿಕರವಾದ, ಆರೋಗ್ಯಕರವಾದ ಹಾಗೂ ಬಹಳ ಸುಲಭವಾಗಿ ತರಕಾರಿಯನ್ನು ಬಳಸದೆ ನಾನು ಅವಲಕ್ಕಿಯಲ್ಲಿ ಬಿಸಿಕಳ ಬಿಸಿಬೇಳೆಬಾತ್ ಮಾಡಿದ್ದೀನಿ. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿದೆ. ಒಮ್ಮೆ ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. Take care, bye, see you. Jai Ganesha, ನಮಸ್ಕಾರಗಳು.